Welcome back to my channel. ನಾನು ನಿಮ್ಮ ಆಯುಷಿ ಗೌಡ, Ayushicreation. ಈ ಚಾನೆಲ್ನ ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಮುಂದಿನ ವೀಡಿಯೋಸ್ನೆಲ್ಲ ತಪ್ಪದೇ ನೋಡಿ ಅಂತ ಹೇಳ್ತಾ, ಇವತ್ತು ಟಾಪಿಕ್ ಇಲ್ಲ ಟಾಪಿಕ್ ಇಲ್ಲ ಅಂದ್ರೂ ನಿಮ್ಮ ಜೊತೆ ಮಾತಾಡೋಣ ಅಂತ ಬಂದಿದ್ದೀನಿ. ನಾನು ಯಾರು, ನಾನು ಏನಕ್ಕೆ ವೀಡಿಯೋಸ್ ಮಾಡ್ತಾ ಇದ್ದೀನಿ, ಇದನ್ನಾದರೂ ಸ್ವಲ್ಪ ಇಂಟ್ರಡಕ್ಷನ್ ನಿಮಗೆ ಕೊಡೋಣ, ನನ್ನ ಬಗ್ಗೆನೂ ಗೊತ್ತಿರಲಿ ಅಂತ. ನನ್ನ ಇನ್ಸ್ಟಾಗ್ರಾಮ್ I D ಬಂದು Ayushi Gowda eight zero double five. ನೀವೇನಾದರೂ ಇನ್ನೂ ಫಾಲೋ ಮಾಡ್ತಾ ಇಲ್ಲ ಅಂದರೆ ಪ್ಲೀಸ್ ಫಾಲೋ ಮಾಡಿ ಅಂತ ಹೇಳ್ತಿದ್ದೀನಿ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋ ಉದ್ದೇಶ ಬಂದು, ನನಗೆ ತುಂಬ ಏನು ಗೊತ್ತಿಲ್ಲ, ಬಟ್ ನನಗೇನಾದರೂ ವಿಷಯಗಳು ಗೊತ್ತಾದರೆ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಅಂತ ಅಂದ್ಕೊಂಡು ನಾನು ನಿಮ್ಮ ಹತ್ರ ವಿ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಎಲ್ಲರಿಗೂ ಎಲ್ಲವನ್ ಎಲ್ಲನೂ ಗೊತ್ತಿರಬೇಕು ಅನ್ನೋದು ಏನಿಲ್ಲ, ಎಲ್ಲ ಟೈಮ್ ಪ್ರಕಾರನೇ ಎಲ್ಲರಿಗೂ ಗೊತ್ತಾಗುವಂಥದ್ದು. ನಾವೇನಕ್ಕೆ ತಿಳ್ಕೊಬಾರ್ದು ಅನ್ನೋದು ಒಂದಿರುತ್ತೆ. ಹೌದು, ಅಫ್ಕೋರ್ಸ್ ನಾವು ತಿಳ್ಕೊಬೇಕು ಎಲ್ಲನೂ, ಎಲ್ಲದ್ರ ಬಗ್ಗೆನೂ. ಬಟ್ ಒಂದೊಂದು ಟೈಮ್ ಬರೋವರೆಗೂ ಯಾವುದ್ರ ಬಗ್ಗೆನೂ ಏನೂ ಗೊತ್ತಾಗಲ್ಲ. ಆ್ಯಕ್ಚುಲಿ ನನಗೆ ಟೈಮ್ ಬಂದಾಗ ನಾನು ತಿಳ್ಕೊಂಡಾಗ ನಾನು ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಅದು ನಿಮ್ಗಿನ್ನೂ ಅದೇನಾದ್ರು ತಿಳ್ಕೊಂಡಿಲ್ಲ ಅಂದರೆ ನೀವು ಅದನ್ನು ತಿಳ್ಕೊಳ್ಳೋ ಪ್ರಯತ್ನ ಮಾಡಿ, ನನ್ನ ವೀಡಿಯೋಸ್ನ ನೋಡ್ತಾ ಇರಿ ಅಂತ ಹೇಳ್ತಾ, ಆ್ಯಕ್ಚುಲಿ ಆ್ಯಕ್ಚುಲಿ ಕಂಟಿನ್ಯೂಟಿಯಾಗಿ ವೀಡಿಯೋ ಮಾಡಬೇಕು ಅಂತ ನನಗೂ ತುಂಬ ಆಸೆ ಇದೆ. ಬಟ್ ನನಗೆ ಯಾಕೋ ಆಗ್ತಾಯಿಲ್ಲ ವೀಡಿಯೋಸ್ ಮಾಡೋದಕ್ಕೆ. ಏನೋ ನನ್ನ ಲೇಸಿನೆಸ್ಸೋ ಏನೋ ನನಗೆ ಗೊತ್ತಿಲ್ಲ. ನನಗೆ ಆಫೀಸಿಂದ ಮನೆಗೆ ಬಂದರೆ ಮಲ್ಕೊಬೇಕನ್ಸುತ್ತೆ, ಮತ್ತು ಬೆಳಗ್ಗೆ ಎದ್ದು ವಾಕಿಂಗ್ ಮಾಡೋಣ, ಯೋಗ ಮಾಡೋಣ, ಏನೇನೋ ಪ್ಲ್ಯಾನ್ಸ್ ಹಾಕೊತೀನಿ. ನನ್ನ ಪ್ಲ್ಯಾನ್ಸ್ ಏನೂ ವರ್ಕೌಟ್ ಆಗಲ್ಲ. ನೋಡೋಣ, ನಾನು ಮಂಡೇಯಿಂದ ಅಂದ್ಕೊಂಡಿದ್ದೀನಿ, ಇಲ್ಲ ನಾನು ಹೀಗೆ ಇರಬೇಕು, ಚೇಂಜಸ್ ಮಾಡ್ಕೋಬಾರ್ದು ಅಂತ. ಸೊ ನಾನು ನಾಳೆಯಿಂದ ಏನಾದರೂ ಸ್ಟಾರ್ಟ್ ಮಾಡಿದ್ರೆ ನಾನು ನಿಮಗೆ ಖಂಡಿತವಾಗಿಯೂ ನನ್ನ ಅಪ್ಡೇಟ್ಸ್ನ ಕೊಡ್ತೀನಿ. ಅಲ್ಲಿವರೆಗೂ bye, keep smiling, thank you, bye.